ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಬ್ಯಾಂಕ್ ಅಕೌಂಟು ಯಾವುದೇ ಒಂದು ಬ್ಯಾಂಕ್ ಇರಲಿ ನಿಮ್ಮದು, ಆ ಬ್ಯಾಂಕಿಗೆ ಇತ್ತೀಚಿನ ದಿನಗಳಲ್ಲಿ ಆಧಾರ್ ಸೀಡಿಂಗ್ ಇದ್ದರೆ ಮಾತ್ರ ಸರ್ಕಾರ ಸೌಲಭ್ಯಗಳು ದೊರೆಯುತ್ತವೆ. ಸರ್ಕಾರದಿಂದ ಯಾವುದೇ ಒಂದು ಸಬ್ಸಿಡಿ ಬರ್ಬೋದು, ಬೇರೆ ಸರ್ಕಾರದಿಂದ ಸಿಗುವಂಥ ಎಲ್ಲ ಒಂದು ಯಾವುದೇ ಸೌಲಭ್ಯ ಆಗಿರ್ಬೋದು, ಅದು ಇದು ಅಂತೇನು ಹೇಳಲಿಕ್ಕೆ ಇಲ್ಲ. DBT ಮುಖಾಂತರ ಬರಬೇಕು ಅಂತಂದ್ರೆ ಬ್ಯಾಂಕಿಗೆ ಆಧಾರ್ ಲಿಂಕ್ ಇರಬೇಕು. ಅದರ ಜೊತೆಗೆ ಬ್ಯಾಂಕಿಗೆ ಲಿಂಕ್ ಇದ್ದರೆ ಮಾತ್ರ ಇಲ್ಲಿ ಹಣವನ್ನು ವರ್ಗಾವಣೆ ಆಗ್ತಿತ್ತು. ಯಾವುದೇ ಒಂದು ಮನೆ, ಸರ್ಕಾರದಿಂದ ಉಚಿತವಾದಂಥ ಒಂದು ಮನೆ ಬಿಲ್ ಜಮಾ ಆಗಬೇಕಂದ್ರೂ ಅದು DBT ಮುಖಾಂತರನೇ ಆಗೋದು. ಮತ್ತು ಯಾವುದೇ ಒಂದು ಸಬ್ಸಿಡಿ ಅಮೌಂಟ್ ಬರ್ಬೇಕಂದ್ರೂ ಅದು DBT ಮುಖಾಂತರನೇ ಬರುತ್ತೆ. ಮತ್ತು PM Kisan Samman Nidhi ಯೋಜನೆ ಹಣ ಬರಬೇಕಂದ್ರೂ DBTಯಿಂದನೇ ಬರುವಂಥದ್ದು. ಅದಕ್ಕಾಗಿ ಇಲ್ಲಿ ಜನರಿಗೆ ತಲೆನೋವು ಏನಾಗಿತ್ತು ಅಂತಂದ್ರೆ, ಇದು ಪ್ರತಿ ಬಾರಿ ಬ್ಯಾಂಕಿಗೆ ಹೋಗಿ ಮಾಡಬೇಕಾಗಿತ್ತು. ಅದು ಈಗ ಸರಳೀಕರಣಗೊಂಡಿದೆ. ಯಾರು ಒಂದು ಬ್ಯಾಂಕಿಗೆ ಆಧಾರ್ ಸೀಡಿಂಗ್ ಇಲ್ಲವೋ ಅಂಥವರು ದಯವಿಟ್ಟು ಆನ್ಲೈನಲ್ಲೇ ಈಗ ಆನ್ಲೈನ್ನಲ್ಲೇ ಸೀಡಿಂಗ್ ಮಾಡ್ಕೊಳ್ಬೋದು. ಆನ್ಲೈನಲ್ಲಿ ಯಾವ ರೀತಿ ಮಾಡ್ಕೊಳ್ಳೋದಂತಂದ್ರೆ, ನೀವು ಸೀದಾ ಕ್ರೋಮ್ ಬ್ರೌಸರ್ಗೆ ಹೋಗಿ NPCI ಅಂತ ಸರ್ಚ್ ಮಾಡಿದರೆ ಡೈರೆಕ್ಟಾಗಿ ಸರ್ಕಾರದ ಅಫಿಷಿಯಲ್ ವೆಬ್ಸೈಟ್ ಬರುತ್ತೆ, NPCI mapping ಮಾಡುವಂಥದ್ದು. ಅದರಲ್ಲಿ ಬಂದು ಕೆಳಗಡೆ ನೋಡ್ಬೋದು ನೀವು, ಪ್ರಾಡಕ್ಟು, ಕಸ್ಟಮರು, ಇದು ಕನ್ಸ್ಯೂಮರು, ಮೀಡಿಯಾ ಅಂತ ಈ ರೀತಿಯಾದಂಥ ಒಂದಿಷ್ಟು ಆಪ್ಷನ್ಸ್ಗಳಿರುತ್ತೆ. ನೀವು ಕನ್ಸ್ಯೂಮರ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು, ಇದು ಆ ಬ್ಯಾಂಕು ಈ ಬ್ಯಾಂಕ್ ಅಂತಿಲ್ಲ, ಯಾವುದೇ ಬ್ಯಾಂಕ್ ಇದ್ರೂ ನೀವು ಸೀಡಿಂಗ್ನ ಮಾಡ್ಕೊಳ್ಬೋದು. ಎಲ್ಲ ಬ್ಯಾಂಕ್ ಡೀಟೇಲ್ಸ್ ಅಲ್ಲಿ ಇರುತ್ತೆ, ಎಲ್ಲ ಬ್ಯಾಂಕ್ ಹೆಸರು ಕೂಡ ಅಲ್ಲಿ ಇರುತ್ತೆ. ಅದಕ್ಕೆ ಬೇಕಾಗಿರುವಂಥದ್ದು ನಿಮ್ಮ ಬ್ಯಾಂಕ್ ಖಾತೆ ಮತ್ತು ಆಧಾರ್ ಕಾರ್ಡು, ನಿಮ್ಮ ಮೊಬೈಲ್ ನಂಬರ್ ಇಷ್ಟಿದ್ದರೆ ನೀವು ಸೀಡಿಂಗ್ನ ಮಾಡ್ಕೊಳ್ಬೋದು ಸ್ನೇಹಿತರೆ. ಈಸಿಯಾಗಿದೆ, ನೀವು ಮಾಡ್ಕೊಳ್ಬೋದು. ಏನಾದರೂ ನಿಮ್ಗೆ ಗೊತ್ತಾಗಿಲ್ಲ ಅಂತಂದ್ರೆ ಹತ್ತಿರದ ಒಂದು ಆನ್ಲೈನ್ ಸೆಂಟರ್ಗಳಿಗೆ ಹೋಗಿನೂ ಕೂಡ ನೀವು ಮಾಡ್ಕೊಳ್ಬೋದು. ಈಗ ಈಸಿಯಾಗಿರುವಂಥ ಪ್ರೊಸೀಜರ್ ಇರೋದ್ರಿಂದ ನಾನು ಹೇಳಿಕೊಡ್ತಾ ಇದ್ದೀನಿ. NPCI mapping ಇದು DBT ಮುಖಾಂತರ ಬರುವಂಥ ಹಣದ ಬಗ್ಗೆ ಯಾರಿಗಾದರೂ ತೊಂದರೆ ಇತ್ತು ಅಂತಂದ್ರೆ ಅಂಥವ್ರು ದಯವಿಟ್ಟು ಬ್ಯಾಂಕಿಗೆ ಹೋಗ್ಬೇಕಂತೇನಿಲ್ಲ, ನೀವು ಎಲ್ಲೇ ಬೇಕಾದರೂ ಆನ್ಲೈನ್ ಮುಖಾಂತರ ನೀವು ಮಾಡಿಕೊಳ್ಳಲಿಕ್ಕೆ ಅವಕಾಶ ಇದೆ. ದಯವಿಟ್ಟು ಅದಕ್ಕಾಗಿ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಅಂತ ಹೇಳುತ್ತಾ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you.